ರಾಜ ಆಗ್ಬೇಕಂದ್ರ ಸಾವ್ಕಾರ ಆಗ್ಬೇಕಂತನಿಲ್ಲ, ದಾನ ಮಾಡ್ಬೇಕಂದ್ರ ದುಡ್ಡು ಇರ್ಬೇಕಂತನಲ್ಲ, ಒಳ್ಳೆ ಮನಸ್ಸು ಇರ್ಬೇಕು. ಓ ನಗು ಮುಖದ ದೊರೆ, ನೀನೆಷ್ಟು ಬಡ ಮಕ್ಕಳಿಗೆ ಆದೆ ಆಸರೆ, ಜೊತೆಗಿರೋದು ಜೀವ ಎಂದಿಗೂ ಜೀವಂತ. Happy birthday boss. ಅವಳು ನಿಮ್ಮ ಮೊಯ್ನಿ ಇದ್ದಂಗ ಅಷ್ಟಕ್ಕಾಗಿ ಸ್ಟ್ರಾಂಗ್ ಆಗ್ತೀಯ, ಕುಂದ್ರ ಸಾಕ.
ನಿಮ್ಮ ಹುಡುಗಿ ಅದಕ್ಕೆ ಸುಮ್ಕೆ ಇದೀನಿ, ಇಲ್ಲ ಅಂದ್ರೆ ಬೇರೆ ಎತ್ತದ.
ಹೌದೌದಾ ನೋಡಿ.
ಆಮೇಲೆ ಏನಾಯ್ತು ಗೊತ್ತಾ ನಿಂಗೆ?
ನೀನು ಹೇಳಿರ್ತನ ಗೊತ್ತಾಗದ, ಹೇಳು.
ಟೈಮ್ ಬೇರೆ ಆಯ್ತು, ಈ ಬಸ್ಸ ಬರುವಲ್ತಲ್ಲಪ್ಪ. ಅವನ್ ಬೇರೆ ಫೋನ್ ಹಚ್ತಾ ಇದ್ದಾನೆ. ಏ ಬಣ, ಎಲ್ಲಿಗೆ ಹೋಗ್ಬೇಕಪ್ಪ?
ರಾಮದುರ್ಗ ಹೋಗ್ಬೇಕ್ ನೋಡಪ್ಪ.
ಇಲ್ಲೇ ಒಂದು ಸ್ವಲ್ಪ ಮುಂದೂರಿ ಡ್ರಾಪ್ ಮಾಡಿದ್ದೇನಪ್ಪ.
ಇಲ್ಲ ಅರ್ಜೆಂಟ್ ಐತೆ.
ಗಾಡಿ ಬೇರೆ
ಓ, ಇವರಲ್ಲ ಅವ್ರ ಫ್ರೆಂಡು. ಓಯ್,
ಏನ್ರಿ
ಬನ್ನಿ ಇಲ್ಲಿ.
ಬಂದೆ. ಏನ್ರಿ?
ಅದು ನಿಮ್ಮ ಫ್ರೆಂಡ್ ಇನ್ಸ್ಟಾಗ್ರಾಮ್ ID ಕೊಡ್ತೀರಾ?
ಯಾವ ಫ್ರೆಂಡ್ ರೀ?
ಅದೇ ನಿಮ್ಮ ಜೊತೆ ಓಡಾಡ್ತಾರಲ್ಲ ಸೂರ್ಯ ಅಂತ, ಅವ್ರ ID.
ಯಾಕ್ರಿ ನಮ್ಮ ಫ್ರೆಂಡ್ ಇನ್ಸ್ಟಾಗ್ರಾಮ್ ID ನಿಮ್ಗೆ ಯಾಕೆ ಬೇಕು?
ಸ್ವಲ್ಪ ಬೇಕು ಕೊಡ್ರಿ, ನಾವು ಫಾಲೋ ಮಾಡ್ತೀವಿ.
ಹಾಂ, ಇವತ್ತು ಫಾಲೋ ಮಾಡ್ತೀರಿ, ನಾಳೆ ಮೆಸೇಜ್ ಮಾಡ್ತೀರಾ, ಇನ್ನೊಂದು ದಿನ ಪ್ರಪೋಸ್ ಮಾಡ್ತೀರಿ, ಇನ್ನೊಂದು ದಿನ ಲವ್ ಮಾಡ್ತೀರಿ, ಆಮೇಲೆ ನಮ್ಮ ಹುಡುಗನ ತಲೆ ಕೆಡ್ಸಿ ಹಾಳು ಮಾಡಿ ಹೋಗ್ಬೇಕಂತ ಮಾಡ್ರಿ ಏನ್ರಿ?
ಹಲೋ, ಜಸ್ಟ್ ಇನ್ಸ್ಟಾಗ್ರಾಮ್ ID ಕೇಳಿದ್ದೀನಿ ಅಷ್ಟೇ. ಅಷ್ಟಕ್ಕೆ ಇಷ್ಟೆಲ್ಲ ಮಾತಾಡ್ತೀರಾ? ಕೊಡೋಕೆ ಇಷ್ಟ ಇದ್ರೆ ಕೊಡಿ, ಇಲ್ಲಾಂದರೆ ಬೇಡ.
ಅಲ್ರಿ, ನೀವೇನು ಅವ್ನು ಲವ್ ಮಾಡಕತ್ತೀರಿ ಏನ್ರಿ?
ಛೀ, ಅವ್ನು ನಾನು ಇಷ್ಟಪಡ್ತೀನ? ಜಸ್ಟ್ ಇನ್ಸ್ಟಾಗ್ರಾಮ್ ID follow ಮಾಡೋಕ್ಕಷ್ಟೇ ಕೇಳಿದ್ದು. ಕೊಡಂಗಿದ್ರೆ ಕೊಡಿ, ಇಲ್ಲಾಂದರೆ ಬೇಡ.
ಹಾಂ, poojesh cihkkamadinala ಅಂತ ಹೇಳ್ತ ಅನ್ಕೊಂಬಿಟ್ರ, 1,71,000 ಅದಾರ ಅಂತಂದು ಹೇಳ್ತ ಅನ್ಕೊಂಬಿಟ್ರ. ನಾನು ಹೇಳಂಗಿಲ್ಲ. ನಾನು ನೋಡ್ರಿ, ಇವಾಗಲೇ ಹೇಳ್ತ, ಅವ್ನು ಲವ್ ಮಾಡಂಗಿದ್ರೆ ಈಗಲೇ ಮರ್ತು ಬಿಡ್ರಿ.
ಸರಿ ಬಿಡಿ, ಹೇಳೋದೇನು ಬೇಡ.
ಬಂದ್ಬಿಟ್ರಿ ಇಲ್ಲಿ ಇನ್ಸ್ಟಾಗ್ರಾಮ್ ID ಕೇಳಕ್ಕೆ. ನಾನು ಅಂದ್ರೆ ಅಂತ ತಿಳ್ಕೊಂಡ್ರೆ ದೋಸ್ತ, ಕೊನ್ಯಾಗ ನಿನ್ನ ಇನ್ಸ್ಟಾಗ್ರಾಮ್ ID ಹೇಳಿಲ್ಲ ನೋಡ್ ನಾನು. ಏ ಯಾಕೋ?
ನೀನು ಇನ್ಸ್ಟಾಗ್ರಾಮ್ ಐಡಿ ಹೇಳಲ್ಲ, ಆದ್ರೆ ಬಟ್ ನೀ ಹೇಳೋ ಮಾತಲ್ಲಿ ತಿಳ್ಕೊಂಬಿಡ್ಲ ಕಣ ನನ್ನ ಐಡಿನ.
ಹಾಂ ಸರಿ, ಆಮೇಲೆ ಏನಾಯ್ತು?
ಆಮೇಲೆ ಸೀದಾ ದೇವಸ್ಥಾನಕ್ಕೆ ಹೋದ್ವಿ. ಏ ತುಂಬಾ ಒಳಗೆ ಹೋಗ್ಬೇಡ, ಮುಳುಗಿ ಹಿಡಿದಿದೆ. ಏಯ್ ಏನ್ ಗೂಬೆ? ಏ ಬಾ ಆಚೆ ಬಾ, ಸಾಕು ಆಚೆ ಬಾ.
I love you Surya.
I love you Sangeetha.
ಹಲೋ, ಯಾರು?
ಹಲೋ, ನಾನು ರೀ ಸಂಗೀತ.
ಯಾವ ಸಂಗೀತ?
ಅದೇ ರೀ ಇವತ್ತು ಮೀಟ್ ಆಗಿದ್ವಲ್ಲ.
ಓ ನೀವಾ? ತಡ್ರಿ ಅಮ್ಮ, ಈ ತಾಡು ಹೌದಾ ರೀ? ಹೇಳ್ರಿ.
ಎಲ್ಲಿದ್ದೀರ ರೀ ಈಗ?
ಇಲ್ಲಿ ಮನೆ ಹತ್ರ ಅದೇನು ರೀ.
ಹೌದಾ?
ಹಾಂ,
ನಮ್ಮ ಚಿಕ್ಕಪ್ಪ ಬಂದರು, ತಡಿ ತಡಿ ತಡಿ.
ಏನಮ್ಮ, ಇನ್ನೂ ಮಲ್ಕೊಂಡಿಲ್ವಾ? ಊಟ ಮಾಡ್ದಿಲ್ವ?
ಹ್ಞೂ ಚಿಕ್ಕಪ್ಪ, ಊಟ ಮಾಡಿದ್ದೀನಿ.
ಸರಿ ಆಯ್ತು, ಮಲ್ಕಮ್ಮ.
ಸರಿ. ಅದೇ ಹೇಳಿ ಮೇಲ್ಗಡೆ ಬಂದು ಮಾತಾಡ್ತಾಯಿದ್ದೀನಿ, ಯಾಕೆಂದರೆ ಕೆಳಗಡೆ ಅಪ್ಪ ಚಿಕ್ಕಪ್ಪ ಇಬ್ಬರು ಇದ್ದರು, ಹಂಗಾಗಿ ಮೇಲೆ ಬಂದೆ ನೋಡಿ.
ಹೌದೇನ್ರಿ?
ಊಟ ಆಯಿತಾ?
ಊಟ ಆಯ್ತು ರೀ, ನಿಮ್ದು ರೀ?
ಹ್ಞೂ, ನಮ್ಮದು ಆಯಿತು.
ಹಾಂ ರೀ.
ಹೌದಾ? ಹ್ಞೂ ಅಂತೆ. ಹ್ಞೂ.
Okay, good night.
ಇಷ್ಟೆಲ್ಲ ಆಯ್ತನ?
ಹ್ಞೂ ದೋಸ್ತ, ನೀ ದೊಡ್ಡ ಮೋಸಗಾರ ನೋಡಿ. ನನಗೆ ನೀನು ಇಂಥ ಮೋಸ ಮಾಡಿದ ಅಂತ ಗೊತ್ತಿರಲಿಲ್ಲ ನನಗೆ.
ನಾನೇನೋ ಅಂತ ದೊಡ್ಡ ಮೋಸ ಮಾಡಿ ನಿಂಗೆ?
ಏನು ಮಾಡಿದಂತ ಕೇಳ್ತೀಯ?
ಓಯ್, ನೀ ಹೇಳ್ದಲ್ಲ ನನ್ನ ಫ್ರೆಂಡ್ ನೀನು ಲವ್ ಮಾಡ್ತಾ ಇದ್ದೀರಾ ಅಂತ. ಹೌದು ನಿಜ, ನಾನು ಲವ್ ಮಾಡ್ತಾ ಇದ್ದೀನಿ. ಅವನಂದರೆ ನಂಗೆ ತುಂಬ ಇಷ್ಟ. ನಾನು ಲವ್ ಮಾಡ್ತಾ ಇರೋ ವಿಷಯ ಅವನಿಗೆ ಏನಾರು ಹೇಳಿದ್ರಿ ನಿನ್ನ ಅರ್ಥ ಆಯ್ತಾ?
ಆಕೆ ಇನ್ಸ್ಟಾಗ್ರಾಮ್ ಮಾಡಿ ಕೇಳಿದ್ದು, ನಾನು ಇಷ್ಟಪಡ್ತಿರೋದು ನಿಂಗೆಲ್ಲ ಗೊತ್ತಿದ್ರು ಯಾಕೋ ಹೇಳೋದಿಲ್ಲ.
ದೋಸ್ತ, ನೀನು ಎಲ್ಲಿ ಲವ್ ಮಾಡಿ ನಾನು ಬಿಟ್ಟೋಕೆ ಅನ್ನೋ ಭಯಕ್ಕೆ ಹೇಳಲ್ಲೇ.
ನಾನು ನಿನ್ನ ಬಿಟ್ಟೋಗಂತ ಹೆಂಗ ತಿಳ್ಕೊಂಡೆ? ನನಗೆ ಎಂಥ ಹುಡುಗಿ ಬಿದ್ರೂ, ನಂಗೆ ಎಂಥ ಸಂದರ್ಭ ಬಂದ್ರೂ ನಿನ್ನ ಯಾವತ್ತು ಬಿಟ್ಕೊಡೋದು ದೋಸ್ತ.
ಎಲ್ಲ ಹುಡುಗಿಯರ್ ಮೈ ಮೇಲೆ ದೋಸ್ತ, ಹುಡುಗಿಯರ್ ಬಂದ ಮೇಲೆ ಎತ್ ತಂದೆ ತಾಯಿನ ಬಿಡೋ ಕಾಲದಲ್ಲಿ ನಾವೆಲ್ಲ ಯಾವ ಲೆಕ್ಕ?
ಎಲ್ಲಾರ ಹಂಗಿರಲ್ಲ ದೋಸ್ತ, ಎಲ್ಲಾರ ಹಂಗೆ ತಿಳ್ಕೊಬೇಡಿ. ನಾ ಕೆಲವೊಬ್ರು ಇರ್ತಾರೆ, ಎಂಥ ಸಂದರ್ಭ ಬಂದ್ರೂ ನೀನು ಯಾವತ್ತೂ ಬಿಟ್ಕೊಡಲ್ಲ, ಅರ್ಥ ಆಯ್ತಾ?
ಹೆಂಗೆ ಮಾಡ್ತಿ ನೋಡಪ್ಪ, ಎಲ್ಲ ನಿನ್ನ ಕೈಯಾಗೈತೆ ದೋಸ್ತಿನ ಬಿಡ್ತೆ ಅನ್ನೋ ಹಿಡ್ಕಂತೆ.
ಅಗ್ಗೋ ಇವ್ನು ದೋಸ್ತ, ಅರ್ಜೆಂಟ್ ಕೆಲಸ ಐತಿ, ಇಂಪಾರ್ಟೆಂಟ್ ಕೆಲಸ ಐತಿ, ಹೋಗ್ಬೇಕ್ಲಿ ಇವತ್ತು ನಾನು.
ಅಂಥದ್ದೇನೈತಿಲಿ ಕುಡಿ.
ಅರ್ಜೆಂಟ್ ಕೆಲಸ ಐತ್ಲಿ, ನಾ ಹೋಗ್ಲೇಬೇಕು ಅಂತ ಬರ್ತೀನಿ ನಾನು.
ಯಾವ ನೋಡಿದ್ರೆ ಅರ್ಜೆಂಟ್ ಅರ್ಜೆಂಟ್ ಅಂತಿರ್ತಾನೆ ನೋಡಪ್ಪ. ಬಾ ಬಾ.
ಯಾಕೋ ಇಷ್ಟೊತ್ತಾಗ ಅರ್ಜೆಂಟಾಗಿ ಬಾ ಅಂತ ಹೇಳಿದೆ?
ನಿನಗೊಂದು ಸರ್ಪ್ರೈಸ್ ಇದೆ, ಕಣ್ಣು ಮುಚ್ಚು.
ಏನು? Wow, super.
Happy birthday Sangeetha.
Wow ಕಣೋ, ತುಂಬ ಚೆನ್ನಾಗಿ ಮಾಡಿದೆ ಡೆಕೋರೇಷನ್, thanks.
ಒಂದು ಲವರ್ ಆಗಿ ಇಟ್ಕೊಂಡು ಮಾಡಕ್ರಿ ಹಂಗೆ ಬಾ, ಕೇಕ್ ಕಟ್ ಮಾಡಿ. Happy birthday to you.
ಇವತ್ತು ನನ್ನ ಬರ್ಡೇ ಅಂತ ನಿಂಗೆ ಹೆಂಗೆ ಗೊತ್ತು?
ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತಿರ್ಬೇಕಾದ್ರೆ ಹುಡುಗಿ ಬರ್ತಡೆ ಅಂತ ಗೊತ್ತಿರಲ್ವ ಹುಡುಗನಿಗೆ? ನಿಮ್ಮ ಬರ್ತಡೆ ನಮಗೆ ಗೊತ್ತಿರತ್ರಿ.
ಸೂರ್ಯ, ನೀನು ನನ್ನ ಎಷ್ಟು ಇಷ್ಟಪಡ್ತೀಯಾ?
ಕುಡಿಯೋ ನೀರನ್ನ ಎಷ್ಟು ಇಷ್ಟಪಡ್ತೀವೋ, ಊಟ ಮಾಡೋ ಅನ್ನನ ಎಷ್ಟು ಇಷ್ಟಪಡ್ತೀವೋ, ಹುಡುಗನ ಬಟ್ಟೆನ ಎಷ್ಟು ಇಷ್ಟಪಡ್ತೀವೋ, ಅದಕ್ಕಿಂತ ಜಾಸ್ತಿ ಇಷ್ಟಪಡಲ್ಲ, ಸ್ವಲ್ಪ ಕಡಿಮೆ ಇಷ್ಟಪಡ್ತೀನಿ. ಯಾಕೆ
ಯಾವಾಗೋ ತಮಾಷೆನ ನಿನಗೆ ಸೀರಿಯಸ್ ಆಗಿ ಮಾತಾಡಲ್ವಾ?
ನೋಡು, ಜೀವನದಲ್ಲಿ ಯಾವಾಗಲೂ ಸೀರಿಯಸ್ ಆಗಿರಬಾರ್ದು, ಸೀರಿಯಸ್ ಇರೋ ಟೈಮ್ನಾಗ ಇರ್ಬೇಕು, ಯಾವಾಗಲೂ ನಗ್ನಗ್ತಿರ್ಬೇಕು ಕಣೆ.
ಯಾವಾಗಲೂ ಖುಷಿಯಾಗಿರೋಕ್ಕಾಗಲ್ಲ ಕಣೋ, ಒಂದೊಂದು ಟೈಮಲ್ಲಿ ಸೀರಿಯಸ್ನೆಸ್ ಇರಲೇಬೇಕು.
ಸೀರಿಯಸ್ ಆಗಿರಂತೆ ಇವತ್ತಿನ ಬರ್ತಡೆ, ನೀವು ಖುಷಿಯಾಗಿರುವತ್ತು.
ನೋಡು, ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನನ್ನ ಎಷ್ಟು ಇಷ್ಟಪಡ್ತೀಯ ನೀನು?
ನೋಡು, ಅಷ್ಟು ಇಷ್ಟಪಡ್ತನು ಇಷ್ಟು ಇಷ್ಟಪಡ್ತನ ಅಂತಂದು ಹೇಳ್ಕೊಂಡು ಪ್ರೀತಿ ಮಾಡೋದು ನಿಜವಾದ ಪ್ರೀತಿ ಅಲ್ಲ ಕಣೆ. ನಾವು ಎಷ್ಟೇ ಇಷ್ಟಪಟ್ಟರು ನಮ್ಮ ಹುಡುಗಿನ ಮನಸ್ಸಿನ ಇಟ್ಕೊಂಡು ದೇವತೆ ಥರ ನೋಡ್ಕೊಂತೀವಲ್ಲ, ಅದು ನಿಜವಾದ ಪ್ರೀತಿ. ಅಷ್ಟು ಇಷ್ಟಪಡ್ತೀನಿ ಇಷ್ಟು ಇಷ್ಟಪಡ್ತು ಅಂತ ಹೇಳ್ಕೊಂಡು ಅಡ್ಡಾಡ್ಬಿಡೋದು ಕಣೆ.
ಯಾರು ಹೆಂಗೋ ನಂಗೆ ಗೊತ್ತಿಲ್ಲ, ನಾನಂತೂ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ನಿನಗೆ ನನ್ನ ಮನ್ಸು ಕೊಟ್ಟಿದ್ದೀನಿ ಕಣೋ, ನೀನು ಇಲ್ಲದೆ ನಾನು ಬದುಕಲ್ಲ.
ನಾನು ಅಷ್ಟೇ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ನ. ನಂಗೆ ಮೊದಲೇ ಹುಡುಗಿ ನೀನೆ, ಕೊನೆಯ ಹುಡುಗಿ ನೀನೆ. ಅವಾಗಲೂ ಅಷ್ಟೇ ಇಷ್ಟಪಡ್ತೀನಿ, ಇವಾಗಲೂ ಅಷ್ಟೇ ಇಷ್ಟಪಡ್ತೀನಿ, ಮುಂದೆನೂ ಅಷ್ಟೇ ಇಷ್ಟಪಡ್ತೀನಿ. ನೀನಿಲ್ಲ ಅಂದರೆ ನನ್ನ ಕೈಲಿ ಬದುಕೋಕ್ಕಾಗಲ್ಲ ಕಣೆ.
ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ದೇವಸ್ಥಾನಕ್ಕೆ ಹೋಗ್ಬರೋಣ ನಾಳೆ.
ಯಾಕೆ?
ನೀನು ಸಿಗಲಿ ಅಂತ ಆ ದೇವ್ರ ಹತ್ರ ಹರಕೆ ಹೊತ್ಕೊಂಡಿದ್ದೆ, ಅದಕ್ಕೆ.
ಓಹೋ, ನಾನು ಆ ದೇವ್ರ ಹತ್ರ ಒಂದು ಹರಕೆ ತೊಗೊಂಡಿದ್ದೆ.
ಏನಂತ?
ನೀನು ಸಿಗೋದು ನಾನು ಹರಕೆ ತೊಗೊಂಡಿದ್ದೆ, ನಾನು ಮರ್ತು ಬಿಟ್ಟಿದ್ದೆ. ನಾಳೆ ಹೋಗುವಂತ ಆ ದೇವಸ್ಥಾನ ಹತ್ರ.
ನೀನು ಬರ್ತೀಯ? ನಮ್ಮ ಅಪ್ಪಾಜಿ ಏನಾರು ನೋಡ್ರೆ ನಿನ್ನ ಕೈ ಕಾಲು ಕತ್ತರಿಸ್ಬಿಡ್ತಾನೆ.
ಏನು ನಿಮ್ಮಪ್ಪ ನನ್ನ ಕೈ ಕಾಲು ಕತ್ತರಿಸ್ತಾನ? ಸಾಧ್ಯ ಇಲ್ಲ ಮಾತಮ್ಮ, ನಿಮ್ಮಪ್ಪಗ ಎದ್ರ ಗಂಡಲ್ಲ ನಾನು.
ಸರಿ ತಗೋ, ನಿನ್ನಂಥ ಧೈರ್ಯವಾದ ಗಂಡನ ನಾನು ನೋಡಿದ್ದೀನಿ, ನಾನು ಹೋಗಿ ಬರ್ತೀನಿ.
ನಾಳೆ ಸಿಗಮ್ಮ, ಹೋಗಿನ ಫೋನ್ ಮಾಡ ಮರಿಬೇಡ.
ಇವನ್ ಆರ್ ಮಧ್ಯಾಹ್ನ ಆಗೈತೆ, ಏನ ಎದ್ದಿಲ್ಲ ನೋಡಿ ಇವನ್ ಕ್ಯಾಟ್ರಾಡಿ. ಏ ಆರ್ ಮಧ್ಯಾಹ್ನ ಆಗೈತೆ, ಎದ್ದಾಲ.
ಏನ್
ಏ ಎದ್ದಾಲ, ಒತ್ತಾಗಿಲ್ಲ ನೀನ?
ಎದಾತ್ ನೋಗ.
ಹಾ ಎದ್
ಕೆಲಸ ಅಂತ ಇರ್ತಾಳ. ಸ್ವಲ್ಪ ಮದುವೆ ಆತು ಸುದ್ದಿ ತೆಗೆದ್ರು ಕೈಯಾಗ ಕಸಬರ್ಗಿನ. ಹೆಂಗಾದ್ರೂ ಮಾಡಿ ನಮ್ಮವ್ಗ ನಮ್ಮ ಹುಡುಗಿನ ಮೀಟ್ ಮಾಡಿಸ್ಬೇಕು. ಅವಾಗಾದ್ರೂ ನನ್ನ ಮಗಗ ಮದುವೆ ಮಾಡ್ಬೇಕಂತಂದು ಬುದ್ಧಿ ಬರುತ್ತೆ.
ಲಾ ಏನ್ ಅದು?
ಏನದ ಒಂದು ರೀಲ್ಸ್ ಮಾಡಕತ್ತಿದ್ನ, ಅದಕ್ಕೆ ಒಂದು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕತ್ತಿದ್ನಿ.
ಗಡ ಗಡ ತಿಕ್ಕೆಂಬ, ಅಡಿಗೆ ಮಾಡ್ಬೇಕಿನ.
ಹಾಂ ಸರಿ ಅಕ್ಕ.
ಏನ್ ದೋಸ್ತ್, ಮುಸ್ರಿ ತಿಕ್ಕಕೈತಿ ಬಿಟ್ಟಿ?
ತಿಕ್ಬೇಕಲ್ಲಿ ದೋಸ್ತ, ಮತ್ತೆ ಕೆಲಸ ಮಾಡೋಕೆ ಮತ್ತೆ ಮನೆ ಕೆಲಸ ಮಾಡೋದೇ ಮನೆ ಕೆಲಸ ಮಾಡ್ತೇವೆ ನಾವೇನು.
ಅಕಸ್ಮಾತ್ ನೀ ಮುಸ್ರಿ ತಿಕ್ಕ ನಿಮ್ಮ ಮುಡಿ ನೋಡಿದ್ರೆ ಹೆಂಗೆ ಆಕೈತಿ?
ಅಕಸ್ಮಾತ್ ನಮ್ಮ ಹುಡುಗಿ ನೋಡಿದ್ರ ನನ್ನ ಮರ್ಯಾದೆ ಬೀದಿ ಪಾಲಲ್ಲಿ. ದೋಸ್ತ ಸ್ವಲ್ಪ ಹೆಲ್ಪ್ ಮಾಡಬಲ್ಲಿ.
ಹೋಗಲೇ, ನಾ ಉಂಡ್ ತಾಟ ತೊಳೆಲ್ಲ, ನಿನಗೆಲ್ಲಿ ಹೆಲ್ಪ್ ಮಾಡಂದಿ?
ಎಂಥ ದೋಸ್ತ ಇಲ್ಲಿ, ಸ್ವಲ್ಪ ದೋಸ್ತ ಎಲ್ಲ ಹೆಲ್ಪ್ ಮಾಡಿದ್ರೆ ಹೆಂಗೆ ಹೋಗ್ತದ? ನೀನು ಯಾ ದೋಸ್ತ ಲೇ? ಇವಳು ಯಾಕಪ್ಪ ಇವಾಗ ಹಚ್ಚಿದ್ರು? ಹಲೋ.
ಹಲೋ, ಎಲ್ಲಿದೆಯೋ?
ಮನೆ ಹತ್ರ.
ಹೌದಾ?
ನೀನೆಲ್ಲಿದೀಯ?
ನಾನಿಲ್ಲೇ ಮನೆ ಹೊರಗಡೆ ಇದ್ದೆ.
ಏನು ಮನೆ ಹೊರಗದ? ಎಲ್ಲಿ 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 ಎಲ್ಲಿದ್ಯಾ?
ಲೋ ದಡ್ಡ, ನಿಮ್ಮ ಮನೆ ಹತ್ರ ಅಲ್ಲ ಕಣೋ, ನಮ್ಮ ಮನೆ ಹತ್ರ.
ನಿಮ್ಮ ಮನೆ ಹೊರಗನಾ? ಓಹೋ, ಒಂದು ಸಣ್ಣ ಜೀವ ಬಾಯಿ ಬಂದೋಗಿತ್ತು. ಹಾಂ ಹೇಳು.
ಎಲ್ಲಿದೆಯೋ?
ಇಲ್ಲೇ ಮನೆ ಹತ್ರ ಇದೀನಿ ಹೇಳು.
ನಿನ್ನೆ ರಾತ್ರಿ ಹೇಳಿದ್ನಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ, ಹೋಗೋಣ?
ಓ ಹೌದಲ್ಲ, ಮರ್ತು ಬಿಟ್ಟಿದ್ನೆ. ಹೋಗಂತೋ.
ನೀನು ಲುಂಗಿ ಶರ್ಟ್ ಹಾಕೊಂಬಾ, ತುಂಬ ಚೆನ್ನಾಗಿ ಕಾಣ್ತೀಯ.
ಹಾಂ ಸರಿ ತೋ, ಹಾಕೊಂಬರ್ತೀನಿ ತೋ.
ಸರಿ ಆಯಿತು, ಬೇಗ ಬಾ.
ಸರಿ. ಅಪ್ಪ, ಅಕಸ್ಮಾತ್ ನಮ್ಮ ಹುಡುಗಿ ನೋಡಿದ್ರೆ ನನ್ನ ಬಾಳಿ ಹಂಗೆ ಆಗಿರ್ಬೇಡ. ಇವನ್ಯಾರೇ?
ಇವನು ನಮ್ಮ ಚಿಕ್ಕಪ್ಪನ ಮಗ.
ಇವನ್ ಯಾಕೆ ಬಂದಿಲ್ಲ? ಲವರ್ಸ್ ಮತ್ತೆ ಇವನ್ ಯಾಕೆ ಬೇಕು?
ಏ ನಮ್ಮ ಅಕ್ಕಗ್ ನೀನ್ ಇವಾಲ ಹೊರಗಿ ನಿನ್ಕಿನ್ನ ಮೊದ್ಲು ನಾನು ನಮ್ಮ ಅಕ್ಕಗ್ ತಮ್ಮಾಗಿನಿ.
ಈಟಿದ್ರು ಮಾತು ಇಷ್ಟದ ಮಾತಾಡ್ತಾನ ನೋಡಿ.
ಅಕ್ಕ ಇವಂದ್ ಯಾಕ ಭಾಳ ಆಯ್ತು ನೋಡಕ್ಕ.
ಇರ್ಲಿ ಬಾ.
ಈಟಿದ್ರು ಇಷ್ಟದ ಮಾತಾಡ್ತಾನ.
ಕಂದ,
ಏನಪ್ಪ?
ಫಸ್ಟ್ ಟೈಮ್ ಬಂದಾಗ ಒಂದು ಅಡಿಕೆ ಹೊತ್ಕೊಂಡಿದ್ಯಲ್ಲ, ಅದ್ ಮರ್ತು ಬಿಟ್ಟೇನಪ್ಪ?
ಯಾವ್ದಪ್ಪ?
ನೆನಪು ಮಾಡ್ಕ್ಯ.
ತಂದೆ ಕನಕರಾಯ, ಹೆಂಗಾದ್ರೂ ಮಾಡಿ ನಂಗೆ ಈ ಹುಡುಗಿ ಸಿಗಂಗೆ ಮಾಡಪ್ಪ. ನಿಂಗೆ 100 ಕೈ 101 ಕಾಯಿ ಹೊಡಿತೀನಿ, ಅರ್ಥ ಆಯ್ತಾ? ಉತ್ಸವ ಐತಿ, ಬರ್ಬೇಕು ತಾನೆ?
ಕರ್ಕೊಂಬರ್ತೀಯ ನೀನು?
ಕೇಳ್ತೀಯಲ್ಲ, ಖಂಡಿತ ಕರ್ಕೊಂಬರ್ತೀನಿ ಬಾ. ಅಣ್ಣ, 3 ಪ್ಲೇಟ್ ಪಾನಿಪುರಿ ತಿನ್ನಿ.
ಇದು ಯಾಕೋ ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ?
ಇದು ಚೆನ್ನಾಗಿಲ್ಲ.
ಚೆನ್ನಾಗಿದೆಯಲ್ಲ.
ಹೌದಾ? ಹಾಗಾದ್ರೆ ತಿನ್ಸು ನೋಡೋಣ.
ಸರಿ ತಗೋ ಹಂಗಾರೆ.
ಇವಾಗ ಚೆನ್ನಾಗಿದೆ.
ಸರಿ ಆಯ್ತು ತಿನ್ನು.
ಟೈಮ್ ಆತು, ನಿನ್ನ ಬರಕ್ಕಿಲ್ಲ.
ಏನೋ ಇಲ್ಲಿ ಕುಂತಿ?
ಏನಿಲ್ಲಪ್ಪ, ಸುಮ್ಮನೆ ಖಾಲಿ.
ನೀನು ಯಾರಿಗೆ ಕಾಯಕತ್ತಿ ಇಲ್ಲಿ?
ಏ ಎಲ್ಲಿ ಹೋಗೋ ಮರೆ.
ಏಯ್, ನಾನು ಯಾಕೆ ಡೌಟ್ ಐತಿ. ಈ ಈಕ್ಯಾರು?
ನಾನು ಇಷ್ಟಪಡೋ ಹುಡುಗಿ ಮರೆ.
ಅಪ್ಪೋ, ಇಂಥ ಹುಡುಗ ಅಲ್ಲೋ, ಆಕೆ ನೀನು ಇಷ್ಟಪಟ್ಟಾಳನ್ನು?
ನಾನಂತೂ ಇಷ್ಟಪಟ್ಟಿನಪ್ಪ, ಆಕೆ ಇಷ್ಟಪಟ್ಟಾಳೆಲ್ಲ ಗೊತ್ತಿಲ್ಲ. ಕೇಳಬೇಕಂತ ಕಾಯಕತ್ತೀನಿ, ಬರವಲ್ಲ.
ಹೇಯ್, ಸ್ಟೇಟಸ್ ಹಾಕ್ಬಿಟ್ಟಲ್ಲ, ಅವ್ರ ಮನೆಯವ್ರಿಗೆ ಗೊತ್ತಾದ್ರೆ ಹಂಗ?
ಏ ಗೊತ್ತಾದ್ರೆ ಗೊತ್ತಾಗ್ಲಕ್ ಬಿಡ, ನನ್ನೇ ಮಾಡ್ತಾರೆ. ನಾ ಇಷ್ಟಪಟ್ಟ ಹುಡುಗಿನ ಟೆಟಸ್ ಹಾಕಿ ನಾನು.
ಏಯ್, ಏನಾರು ಮಾಡ್ಕಿರಪ್ಪ, ನಾ ಹೋಗ್ತೀನಿ.
ನನ್ನ ಹುಡುಗಿ ನಾನು ಟೆಟಸ್ ಹಾಕಕ್ಕೆ ಯಾರ್ದೇನು?
ಹೆಂಗಾರ ಮಾಡಿ ನಮ್ಮ ದೋಸ್ತಿಗೆ ಹೇಳ್ಬೇಕು ನೋಡು. ತಡಿ, ಫೋನ್ ಹಚ್ಚೇ ಬಿಡ.
ಹಲೋ
ದೋಸ್ತ, ಎಲ್ಲಿ ಇದೆ?
ಹಾಂ, ಇಲ್ಲೇ ಹೊಲ ಕಡೆ ಬಂದಿದ್ದೆ.
ಏ, ನಿಂಗೆ ಅರ್ಜೆಂಟಾಗಿ ಒಂದು ವಿಷಯ ಹೇಳ್ಬೇಕಾಯ್ತು.
ಏನು ಹೇಳಿದೆ?
ದೋಸ್ತ
ತಡಿ ದೋಸ್ತ, ಮುಡಿ ಪೋಸಕಲ್ ತರ್ತಾರೆ ಸರ್.
ಕೇಳಿ ಇಲ್ಲಿ.
ಹಲೋ,
ಯಾವಾಗ ನೋಡಿದ್ರು ಹುಡುಗಿ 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 ಅಂತ ಸಾಯ್ತಿರ್ತಾನೆ.
ಬಿಡ್ರೋ ನೀವೆಲ್ಲ ಯಾರು? ಬಿಡ್ರೋ ಕರ್ಕೊಂಡು. ಬಿಡ್ರೋ ನೀವೆಲ್ಲ, ಬಿಡ್ರೋ ಬಿಡ್ರೋ ನೀವು ಯಾರು?
ಮಗನೇ, ನನ್ನ ಮಗಳನ್ನ ನೋಡಿದ್ರೆ ಕಣ್ಗುಡ್ಡೆ ಕಿತ್ತಾಕ್ತೀನಿ ನಾನು. ಅಂಥದ್ರಲ್ಲಿ ನನ್ನ ಮಗಳ ಫೋಟೋ ಸ್ಟೇಟಸ್ಗೆ ಹಾಕ್ತೀಯಾ?
ಏಯ್ ಕೊಡ್ರ ಅದನ್ನ.
ತಪ್ಪಾಯ್ತು ಗೌಡ್ರೆ, ನಿಮ್ಮ ಮಗಳ ತಂಟೆಗೆ ಬರಗಲ್ರಿ ನೀನೊಮ್ಮೆ ಬಿಟ್ಟು ಬಿಡ್ರಿ ನಮ್ಮನ್ನ. ತಪ್ಪಾಯ್ತು ಗೌಡ್ರೆ, ಬಿಟ್ಟು ಬಿಡ್ರಿ, ನಾನು ಊರು ಬಿಟ್ಟ ಹೋಗ್ತೀನಿ.
ಏನು ಬಿಟ್ಟು ಬಿಡ್ಬೇಕಾ?
ಅಣ್ಣ, ಈ ಪಾಪಿನ ಕದ್ರಿಸಿ ನೀನೇ ಆ ಪಾಪಕ್ಕೆ ಹೋಗಿದ್ದಣ್ಣ. ಇದನ್ನೆಲ್ಲ ನಾನು ನೋಡ್ಕೊಂತೀನಿ ಹೋಗೋಣ.
ತುಂಡು ತುಂಡ ಕತ್ರಸಾಕ್ರ ಇವನ.
ಆಯ್ತಣ್ಣ. ಏಯ್, ತಿನ್ನೋಕತ್ತಿಲ್ಲ ಅಂತ ನನ್ನ ಮಗಳು ಬೇಕಾ ನಿಂಗೆ? ಇನ್ನೇಮ್ ಈ ಕಡೆ ಏನಾರು ಕಂಡ್ರೆ ನೋಡೋಕ್ಕೆ ಕಣ್ಣಿರಲ್ಲ, ತಿನ್ನೋಕೆ ತೊಳ್ಕೊಳಕ್ಕೆ ಎರಡು ಕೈಗೆ ಊಟ ಇರಲ್ಲ.
ಆಯ್ತು ರೀ ಗೌಡ್ರೆ, ಇನ್ಮ್ಯಾಕ ಊರ ಬಿಟ್ಟು ಹೋಗ್ಬಿಡ್ತೀನಿ ರೀ.
ರೈಟಾ?
ಈ ವಿಷಯ ಮೊದ್ಲು ನಮ್ಮ ದೋಸ್ತ ತಿಳಿಸ್ಬೇಕಿದ್ನ.